ನಮಸ್ಕಾರ ಪಾ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. Day two of Chikmagalur. So ಇವತ್ತು ಹೊಸದುರ್ಗದಿಂತ್ರ ಇವತ್ತು ಬಿಡಾತೀವಿ. ಈಗ ಡೈರೆಕ್ಟ್ ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು. Something around eighty five kilometre ಐತಿ ಇಲ್ಲಿಂತ್ರ. ಮೊದಲು ಇದಕ್ಕೆ ಪೆಟ್ರೋಲ್ ಹಾಕ್ಸೋಣಂಗ್ರತ, ಪೆಟ್ರೋಲ್ ಹಾಕಿಸ್ಕೊಂಡು ಬಿಟ್ಟು ಬಿಡಮ್ರಿ ಇಲ್ಲಿ ತಳ. ಸೊ ಈಗ ಬಿಡಾತೀವಿ. ಇಟ್ಟೋತನ ಇವ್ರ ಮಾಮಾರ ರೂಮ್ನಾಗ ಇದ್ದೆವು, ಇಲ್ಲಿ ನಿಂತ್ರ ಬಿಡಾತೀವಿ. ಈಗ ಹೋಗಂಬರ್ರಿ. ಇಟ್ಟೋತನ ವಾರ್ಮಪ್ ಅದು ಮಾಡಿಸಿ ಕೂಡಲೇ ಚೇನ್ ಸ್ಪ್ರೇ ಅದೆಲ್ಲ ಹೊಡೆದೀವಿ. ಐದುನೂರು ಕಿಲೋಮೀಟ್ರ್ ಆಯ್ತಲ್ಲ, ಸೊ ಹಂಗಾಗಿ ಈಗ ಸ್ಟಾರ್ಟ್ ಇಲ್ಲಿದೆ ಅಂತ ಮತ್ತೆ ಜರ್ನಿ ಚಿಕ್ಕಮಂಗ್ಳೂರ್ಗೆ. ಬೆಳಗ್ಗೆ ಅದು ಚಾಗಿ ಕುಡಿದು ಬಂದೆವು, ಹೋಗ್ಯಾರೆ ಚಾಗಿ ಕುಡಿದು ಎಲ್ಲ ರೆಡಿ ಹಾಕ್ಯಾರೆ ಹೊಂಟೀವಿ. ಮೊದಲು ಇಲ್ಲಿ ಎಲ್ಲಾರೆ ನೋಡ್ಬೇಕು ಪೆಟ್ರೋಲ್. ಜಿಯೋ ಪೆಟ್ರೋಲ್ ಪಂಪ್ ಸಿಕ್ಕರೆ ತೀರಾ ಚಲೋ ಆಯಿತು, ಇಲ್ಲಕಂದ್ರೆ ಯಾವ್ದಾರೆ ನೋಡ್ಬೇಕು. ಬರ್ರಿ ಈಗ ಹೋಗಿ ಫ್ಯೂಲಪ್ ಮಾಡಿಸ್ಕೊಳಮ್. ಏ ಹೇ ಹೇ ಬಾಂಡೆ ಬಿದ್ದೋಲು. ಏ ಯಾಕಳ್ಳೆ ಈ ಕಡೆ ಇರ್ಬೋದು ಮೋಸ್ಟ್ಲಿ, ಆಗಾಳೆ ನೋಡೀನಿ. ಹ್ಞೂ ಸೊ ಇದು ಡೇ ಟೂ ಆಫ್ ನಮ್ಮದು ಚಿಕ್ಕಮಗಳೂರು. ನಾವು ಕುಡ್ಗಣ ಏನು ಇಡ್ಲಿ. ನಿನ್ನೆ ಸಿಂದಗಿಂತ್ರ ಬರೋ ಮುಂದೆ ಹಾಕ್ಸಿದ ಪೆಟ್ರೋಲ ಚಿತ್ರದುರ್ಗಕ್ಕೆ ಬಂದು ಈಗ ಹೊಸದುರ್ಗಕ್ಕೆ ಬಂದೀವಿ. ಇನ್ನೂ ಎರಡು ಕಡ್ಡಿ ಪೆಟ್ರೋಲ್ ಐತಿದ್ರ. ಮೈಲೇಜ್ ಮಾತ್ರ ಮನಗಂಡ ಮೈಲೇಜ್ ಕೊಡತ್ತ ಗಾಡಿ. ಸುಮ್ಮ ಆ ಕಡೆ ಹೋದಿವಲ್ಲ ಈಗ, ಅಲ್ಲಿ ಅಂತೂ ಎಲ್ಲಿ ನಡ್ಬಾರ್ದು ಪೆಟ್ರೋಲ್ ಪಂಪ್ ಅಂತ ಎಲ್ಲಿ ಸಿಗಲ್ಲ, ಅದು ಗೊತ್ತಿರೋ ವಿಷಯ ಐತಿ. ಸೊ ಹಂಗಾಗಿ ಇಲ್ಲಿದೆ ಟ್ಯಾಂಕ್ ಫುಲ್ ಮಾಡ್ಕೊಂಡು ಹೋದ್ವಿ ಅಂದ್ರೆ ಒಂದು ಲೆಕ್ಕಕ್ಕೆ ಚಲೋ ಆಗ್ತದೆ. ಲಾಕ್ ಒಂದು ಜಲ್ದಿ ಕುಂದ್ರಲ್ಲಿದ್ರು ಇದೇ ತಾಪತ್ರೆ. ಲಾಕ್ ಕುಂದ್ರಲಿಲ್ಲ ಹಿಂಗೆ ಮಾಡ್ಯಾನ. ಪೆಟ್ರೋಲ್ ಪಂಪ್ ಬಿಟ್ಟೆವು ಅಲ್ಲಿ ಏನು ನಾವು ಹೆಲ್ಮೆಟ್ ಹಾಕೊಳ್ಳೋದ್ರೊಳಗೆ ನೋಡಮ್ರಿ ಮುಂದೆ ಎಲ್ಲಾರ ಐತೆ ಪೆಟ್ರೋಲ್ ಪಂಪ್. ರೋಡ್ ಗೀಡ್ ಎಲ್ಲ ಮಸ್ತ್. ನೈಟ್ ಬಂದೆವು, ನೈಟ್ ವ್ಯೂ ಅಂತೂ ಸಖತ್ ಆಗಿತ್ತು. ಮನ್ಯಾಗ ಕೂತ್ರೆ ಇವೆಲ್ಲ ವ್ಯೂ ನೋಡೋದಾಗ್ತಿದ್ದಿಲ್ಲ, ಇವೆಲ್ಲ ಇಂಥ ಪ್ಲೇಸ್ಮೆಂಟ್ ನೋಡೋದಾಗ್ತಿದ್ದಿಲ್ಲ. ಎಲ್ಲಿ ನೋಡಿದ್ರು ಬರೇ ಅಡಕೆ ತೋಟ, ತೆಂಗಿನ ಮರಗಳೇ ಕಾಣ್ತಾವ ನೋಡ್ರಿ.
ಫುಲ್ ಮಸ್ತ್ ಪೀಸ್. ನಿನ್ನೆ ಬರ ಮುಂದಾಗಂತೂ ಫುಲ್ ಹೆವಿ ಮಳೆ ಐತಿ. ಇವತ್ತಾರೆ ಚಿಕ್ಕಮಂಗ್ಳೂರ್ಗೆ ಹೋಗೋತನ ಮಳೆ ಹತ್ತಬಾರ್ದು ಅನ್ಕೊಂಡಿನಿ. ಚಿಕ್ಕಮಂಗ್ಳೂರ್ಗೆ ಹೋದ್ಮೇಲೆ ನಡೀತದ. ಬಿಸಿಲೆಲ್ಲ ಜೋರು ಐತಿ, ಆದ್ರೆ ಯಾವಾಗ ಯಾವಾಗ ಹೊಳತದ ಗೊತ್ತೇ ಆಗಲ್ಲ ಈ ಕಡೆ. ಹಿಂಗೆ ಬಿಸಿಲಾದ ನಟಿಗೆ ಹಿಂಗೆ ಮಳೆ ಬಂದೇ ಬಂದು ಬಂದೇ ಬಿಟ್ಟಿರ್ತದ ಹಂಗೆ. ಸೊ ಬರ್ರಿ ಗಾಯ್ಸ್, ಎಲ್ಲಾರ ಪೆಟ್ರೋಲ್ ಬಂಕ್ ಸಿಕ್ಕು ಅಂದ್ರೆ ಮೊದಲು ಪೆಟ್ರೋಲ್ ಹಾಕ್ಸ್ಕೊಂಡ್ರಿ ಗಾಡಿಗೆ. ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡ್ಸ್ಕೊಂಡ್ರೆ ಬಿಟ್ಟು ಬಿಡೋರು ಇಲ್ಲೇ ತಳ. ಒಮ್ಮೆ ನಿಮಗೆ ಪೆಟ್ರೋಲ್ ಬಂಕ್ದಾಗ ಹೋಗಿ ಸಿಗ್ತೇನೆ. ಪೆಟ್ರೋಲ್ ಪೂರಾ ದಂಡಿಗೆ ಬಂದೈತಿ, ಒಂದೇ ಕಡ್ಡಿಗೆ ಸಿಗ್ತದ ಇಲ್ಲ ಅಂತ ಮಾಡಿದೆ ಪೆಟ್ರೋಲ್. ಪೆಟ್ರೋಲ್ ಪಂಪ್ ಸಿಕ್ತ ಅಂತೂ ಇಂತೂ. ಅಲ್ಲಿ ಪೆಟ್ರೋಲ್ ಪಂಪ್ ದಾಟಿ ಬಂದೀನಿ, ಮುಂದೆ ಒಂದು ಕಡ್ಡಿ ಇಳಿದು ಬಿಡ್ತಪ್ಪ. ಒಂದೇ ಕಡ್ಡಿಗೆ ಬಂದು ಡೈರೆಕ್ಟ್. ಮತ್ತು ಒಂದು ಕಡ್ಡಿ ಇಳಿದ ಮೇಲೆ ಹದಿನೈದು ಕಿಲೋಮೀಟ್ರ್ ಬಂದೆ, ಮತ್ತೆ ಎಲ್ಲರೂ ಸಿಗ್ತದೆ ಏನಿಲ್ಲ ಅಂತೇಳಿ. ಮುಂದೆ ಜಿಯೋ ಪೆಟ್ರೋಲ್ ಪಂಪ್ ಅಂತೂ ಸಿಗ್ಲಿಕ್ಕಿಲ್ಲ, ಸುಮ್ಮನೆ ಹಾಕ್ಸ್ಕೊಂಡು ಕೇರ್ ಹೋಗ್ಬಿಡಮ್. ನೂರು. ಸೊ ಪೆಟ್ರೋಲ್ ಫುಲ್ ಹಾಕ್ಸ್ಕೊಂಡೇವು, ಮತ್ತು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೇವು ಈಗ ಪೆಟ್ರೋಲ. ಹೊಳ್ಳಿ ಹೋಗಿ ಎಲ್ಲಿ ಖಾಲಿ ಆಗ್ತದೆ ಗೊತ್ತಿಲ್ಲ, ನೋಡ್ಬೇಕು. ಇದ್ರ ಮೇಲೆ ಚಿಕ್ಕಮಗಳೂರು ಟ್ರಿಪ್ ಪೂರಾ ಮುಗೀತಂದ್ರೆ ತೀರಾ ಚಲೋ ಆಯ್ತು. ಮುಗಿಯಂಗಿಲ್ಲ ಚಿಕ್ಕಮಗಳೂರು ಟ್ರಿಪ್, ಇನ್ನೊಂದು ಸಲ ಫುಲ್ ಟ್ಯಾಂಕ್ ಮಾಡಿಸ್ಕೋತೈತೆ ಅದೆಲ್ಲ ಪೆಟ್ರೋಲ. ನೋಡವ್ರತ್ತ. ಆದ್ರೆ ಮೈಲೇಜ್ ಮಾತ್ರ ಮಸ್ತ್ ಕೊಡ್ತು ಬಿಡು. ಸೊ ಈಗ ಫುಲ್ ಆಫ್ ರೋಡಿಂಗ್ ಕಾಣ್ತೈತಿ ಇದು ರೋಡ. ಆಫ್ ರೋಡಿಂಗ್ ಅದು ಇದೇನು ಆಫ್ ರೋಡ್ ಅಲ್ಲ, ಫುಲ್ ಕಚ್ಚಾ ಪಕ್ಕ ರೋಡ್ ಐತಿ ಇದು. ಮೋಸ್ಟ್ಲಿ ಚಲೋ ಇದ್ದಿರ್ಬೋದು ಮುಂದೆ. ಇಲ್ಲಿ ರೋಡ್ ನಡ್ದೈತಿ. ಬರ್ರಿ ಹೋಗಮ್ ಪಟ ಪಟ ಚಿಕ್ಕಮಂಗ್ಳೂರ್ಗೆ ಹೋಗಮ್ರಿ ಫಸ್ಟ್. ಚಿಕ್ಕಮಗಳೂರು ಅಂತ ಟೈಮ್ ನೋಡ್ಕೊಂಬ್ರಿ. ಎಷ್ಟಕ್ಕೆ ಹೋಗ್ತೀವಿ ಏನೋ ಚಿಕ್ಕಮಂಗ್ಳೂರ್ಗೆ ಗೊತ್ತಿಲ್ಲ. ಇವ ಏನೋ ನಡ್ಬಾರ್ದು ದಾರ್ಯಾಗ ಗಾಡಿ ನಿಂದ್ರಸಲಾತನ. ನಾಷ್ಟ ಗೀಷ್ಟ ಮಾಡ್ಬೇಕಿನ, ನಾಷ್ಟ ಮಾಡಿಲ್ಲ. ಹಸುನೇ ಆಗಂಗಿಲ್ಲ ನಮಗೆ ಜಾಸ್ತಿ ಎಲ್ಲಾರು ಹೊಂಟಿವಿ ಅಂದ್ರೆ. ಸೊ ಅದ್ರೊಳಗೆ ಈ ಥರ ನಾವು ಎಷ್ಟೋ ದಿನದಿಂದ ಬರ್ಬೇಕಂದ್ರೆ ಪ್ಲೇಸಿಗೆ ಹೊಂಟಿದ್ವಿ ಅಂದ್ರೆ ತೀರಾ ಹಸು ಆಗಂಗಿಲ್ಲ. ಫುಲ್ ಎಕ್ಸೈಟ್ಮೆಂಟ್ದಾಗೆ ಇರ್ತೀವಲ್ಲ. ಈಗ ನೋಡ್ರಿ ಹೆಂಗೆ ಹೊಂಟೀವಿ ಈಗ. ನೈಟ್ ವ್ಯೂ ಮಸ್ತ್ ಇತ್ತು ಅದೆಲ್ಲ ಇದ್ರದ್ದು, ಬಟ್ ಹೆಡ್ಲೈಟ್ ಫೋಕಸ್ ಇಲ್ಲಲ್ಲ ಇದ್ರದ್ದು. ಸೊ ಹಂಗಾಗಿ ನೈಟ್ ರೈಡ್ ಮಾಡಲ್ಲ. ಎಲ್ಲಿ ಹೋದ್ರೂ ಲಾಸ್ಟ್ ಏಳು ಗಂಟೆ, ಏಳು ಗಂಟೆಗೆ ಅಲ್ಲೇ ಇದ್ದಿದ್ದು ಎಲ್ಲರೂ ಸ್ಟೇ ನೋಡ್ಕರೆ ಇದ್ದು ಬಿಡೋದು. ಈ ರೋಡ್ದಾಗೆ ಗಾಡಿ ಹೊಡಿಲಕ್ಕೆ ಒಂಥರ ಮಜಾ ಬರಾಕತ್ತೈತೆ ನೋಡ್ರಿ. Full top and top road ಐತಿ. ನಡ್ಬಾರ್ಕ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಕಚ್ಚಾ ಕಚ್ಚಾ ಐತಿ, ಮತ್ತು ಟರ್ನಿಂಗ್ ಐತಿ, ಕಾರ್ನರಿಂಗ ಮಸ್ತ್ ಅಲತ್ತ, ಮಸ್ತ್ ಫೀಲ್ ಬರತೈತಿ ಗಾಡಿ ಓಡ್ಸಾಕೆ. ನಡ್ಬಾರ್ಕ ಅಲ್ಲಿ ಅಲ್ಲಿ ಒಂದು ನಾಲ್ಕೈದು ಒಮ್ಮೆ ರೋಡ್ ಬ್ರೇಕ್ ಹಾಕ್ಯಾರ.
ಹಿಂಗೆ ಹೈವೇದಾಗೂ ಹೊಡೆದಿಲ್ಲ ನಾ ಗಾಡಿ, ಹಂಗೆ ಹೊಡಿಲಾತೀನಿ ಇಲ್ಲಿ. ಕಾರ್ನರ್ ಹಿಂಗೆ ಅಡ್ಡ ಹಾಕಿ ಹಬ್ಬಿಸ್ಕೊಂಡು ತೊಗೊಂಡು ಹೋದ್ರ ಮೋಸ್ಟ್ಲಿ ಊರು ಬಂತು. ಇಲ್ಲಿ ಮಾತ್ರ ರೋಡ್ ಬ್ರೇಕ್ ಹಾಕಿರ್ಬೇಕು. ರೋ ಇಲ್ಲಿ ರೋಡ್ ಬ್ರೇಕ್ ಒತ್ತಟೆ ನಾಲ್ಕೈದು ಐದು ನಾಲ್ಕು ಐದು ಒಮ್ಮೊಮ್ಮೆ ಹಾಕ್ಬಿಟ್ಟಿರ್ತಾರೆ ರೋಡ್ ಬ್ರೇಕ್ ಇಲ್ಲಿ. ಅದಕ್ಕೆ ಅಂಜಿಗೆ ಬರ್ತದೆ. ಒಂದೇ ಆದ್ರೆ ಹೆಂಗಾರ ಆಯ್ತಿತ್ತು, ಅರ್ಧ ದಗ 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 ಅಂತ ಗಾಡಿ ಸ್ಪೀಡ್ನಾಗ ಹಾರಿಸಿದ್ವಿ ಅಂದ್ರೆ ಕೋನ್ ಸೆಟ್ನು ಹೋಗ್ಬಿಡ್ತಾವೆ ಜಲ್ದಿ ಹಂಗಾದ್ರೆ. ಸೊ ಗಾಯ್ಸ್, ಇಲ್ಲಿ ನೋಡ್ರಿ ಕಡೂರು ಬಂದೀವಿ ನಾವೆಲ್ಲ. ಕಡೂರು ತೋರಿಸಿದ್ನಲ್ಲ ಗಾಡಿ. ಇಲ್ಲಿ ವ್ಯೂ ಪಾ ವ್ಯೂ ನೋಡ್ರಿ ಹೆಂಗೆ ಕಾಣ್ತೈತಿ. ವ್ಯೂ ಪಾಯಿಂಟ್ ಅಲ್ಲ, ಮ್ಯಾಲಿನ ಗುಡ್ಡ ಬೆಟ್ಟಗಳು ನೋಡ್ರಿ. ಕ್ಯಾಮ್ರಾದೊಳಗೆ ಅಷ್ಟು ಕಾಣ್ತೈತಿಲ್ಲ ಗೊತ್ತಿಲ್ಲ, ಕಣ್ಣಿಗೆ ಮಾತ್ರ ಸಖತ್ತಾಗಿ ಕಾಣತ್ತದ, ಫುಲ್ ಮಸ್ತ್ ಬೆಂಕಿ ಕಾಣತ್ತದ ಫುಲ್ಲ. ಅದಕ್ಕೆ ಇಷ್ಟು ದಿನ ಚಿಕ್ಕಮಗಳೂರು ಬರ್ಬೇಕು ಬರ್ಬೇಕು ಅನ್ಕೊಂಡಿದ್ದೆವು, ಇದೇ ಒಂದು ಕಾರಣಕ್ಕೋಸ್ಕರನೇ. ಈ ಥರ ನೇಚರ್ ನೋಡಿ ಅನ್ಭವ್ಸಕ್ಕೆ. ಫೈನಲಿ ಚಿಕ್ಕಮಂಗ್ಳೂರಿಗೆ ಬಂದೀವಿ ಈಗ. ಈ ಚಿಕ್ಕಮಗಳೂರು ಒಳಗೆ ಎಂಟ್ರಿ ಆಗೋಣ ಮಲೆನಾಡಿನ ಸೋಂಕು, ತಂ ತಂಪಾದ ಗಾಳಿ ಮೈ ಎಲ್ಲ ಆವರಿಸ್ಕೊಂಡ್ಬಿಟ್ಟದ, ತಣ್ಣನೆ ಆಗಿ ಅಪ್ಪಳಿಸ್ತಾರ ಮೈಗೆ. ಆ ಮಲೆನಾಡಿನ ತಣ್ಣನ ವಾತಾವರಣ ಇರ್ತೈತೆ ನೋಡು, ಅದು ಮೈಗೆ ಹಿಂಗೆ ಲೇಪನ ಮಾಡ್ದಂಗೆ ಆಲತೈತಿ, ಹಂಗೆ ತಣ್ಣಗೆ ಇಡತ್ತ. ಈಗ ಮಧ್ಯಾಹ್ನ ಎಷ್ಟಪ್ಪ ಅಂದ್ರೆ ಹನ್ನೆರಡು ಹನ್ನೆರಡು ಆಗ್ಯದ ನೋಡ್ರಿ ಟೈಮ. ಇಲ್ಲಿ ಫುಲ್ ಚಳಿ ವಾತಾವರಣ ಐತೆ ಈಗ, ಫುಲ್ ಚಳಿ ಐತಿ. ಮನುಷ್ಯ ಕೂತಲ್ಲೇ ನಡಗ್ಲಾಗತ್ತಾನ, ಅಷ್ಟು ಚಳಿ ಅದ. ಬಿಸಿಲು ಇಲ್ಲ, ಫುಲ್ ಮೋಡ ಕವಿದ ವಾತಾವರಣ. ಇನ್ನ ಸ ಫಸ್ಟ ಮುಳ್ಳಯ್ಯನಗಿರಿ ಹೋಗ್ಬೇಕೀಗ. ಇವತ್ತೊಂದು ಎರಡು ಪ್ಲೇಸ್ ಕವರ್ ಮಾಡ್ಕೋಬೇಕನ್ನೋದೈತಿ, ನೋಡೋಣ. ಬಸ್ ಸ್ಟ್ಯಾಂಡ್ ಬಲಕ್ಕೆ ಹೋಗಿ ನಿಂತ್ಕೆರೆ ನೋಡ್ತೀವಿ, ಲೊಕೇಶನ್ ಹಾಕಿ ಲೊಕೇಶನ್ ಹಾಕೊಂಡ್ ಕೆರೆ ಹೋಗ್ತೀವಿ. ತಣ್ಣಗೆ ಬಿಡತ್ತ. ನಾವು ಬೇರೆ ಎಲ್ಲ ಜಾಕೆಟ್ ಗೀಕೆಟ್ ಎಲ್ಲ ಕಳೆದೇವು, ನೀವು ಕೊಟ್ಟಿನಿ ತೀರಾ ತಣ್ಣಗಿಲ್ಲ ಅಂತ. ಸೊ ಈಗ ಮುಳ್ಳಯ್ಯನಗಿರಿಗೆ ಹೊಂಟೀವಿ. ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ ಎಲ್ಲ ಅಲ್ಲೇ ಸಮೀಪ ಅದಾವ, ನೋಡ್ಕೊಂಬರಕ್ಕೆ ಹೊಂಟೀವಿ ಈಗ. ಇದೇ ನೋಡ್ರಿ ನಾವು ಹೋ ಸ್ಟೇ ಆಗಿದ್ದು ಹೌಸಾ ಇವಿ. ನಾವು ಮಳೆ ಬರ್ತತ್ತೆ ರೇನ್ ಕೋಟ್ ಎಲ್ಲ ಹಾಕೊಂಡು ನಾವು ಹೊಂಟೀವಿ.
ಅಲ್ಲಿ ನೋಡ್ರಿ ಅಲ್ಲಿ ಹೆಂಗೆ ಕಾಣತೈತಿ ಅಕ್ಕ ಅವನ್ ನೋಡ್ಲೇ ಇಲ್ಲಿ ಮ್ಯಾಲ. ಇನ್ನ ಮ್ಯಾಗ ಹೋದ್ಮೇಲೆ ಏನು ಫೀಲ್ ಬರ್ತೈತಿ ನೋಡಮ್ ಬರ್ರಿ ಹೋಗಮ್. ಏನು ಫೀಲು ಯಪ್ಪ. ಅಲ್ಲಿ ಹೋದ್ಮೇಲೆ ಇನ್ನೂ ಎಷ್ಟು ಎಕ್ಸೈಟ್ಮೆಂಟ್, ಅಲ್ಲಿ ಹೋಗಾಕೆ ಎಕ್ಸೈಟ್ಮೆಂಟ್ ಆಗಿ ಕೂತೀನಿ ಈಗ ನಾ. ಅಲ್ಲಿ ಹೋದ್ಮೇಲೆ ಇನ್ನೂ ಎಷ್ಟು ಇದು ಆಗ್ತದೋ. ಫುಲ್ ಮೋಸ್ಟ್ಲಿ ಘಾಟ್ ಸೆಕ್ಷನ್ ಇರ್ಬೋದು, ಹೋಗಂಬರ್ರಿ. ಘಾಟ್ ಸೆಕ್ಷನ್ದಾಗ ಅಳ್ಳಾಡ್ಸ್ಕೊಂಡು ಅಳ್ಳಾಡ್ಸ್ಕೊಂಡು ಹೋಗ್ಬಿಡಮ್ ಗಾಡಿ, ಬೇರೆ ತಿಳ್ಕೊಬೇಡ್ರಿ. ಅದಕ್ಕೆ ಬೈಕ್ ತೊಗೊಂಬಂದಿದ್ದಿಲ್ಲಿ, ಕಾರ್ ತೊಗೊಂಬಂದ್ರೆ ಇಷ್ಟು ಎಂಜಾಯ್ಮೆಂಟ್ ಆದಿದ್ದಿಲ್ಲ. ಬೇಡ, ಕ್ಯಾಮ್ರಾ ತರ್ಬೋದು, ಅದೆಲ್ಲ ಕ್ಯಾಮ್ರಾ ತರೋಕೇನಿಲ್ಲ. ಬಟ್ ಮಳೆ ಬಂತಂದ್ರೆ ಭಾಳ ಹೈರಾಣ ಬೀಳ್ತೀವಿ ಕ್ಯಾಮ್ರಾ ತಂದ್ರೆ. ಫೋನ್ ಇದ್ರೆ ನಡೀತೈತಿ, ಫೋನ್ ಕಿಶೆದೊಳಗಾರ ಇಟ್ಕೊಂಡು ತೋಯ್ಸಂಗಿಲ್ಲ ಮಳೆಗೆ. ಕ್ಯಾಮ್ರಾ ತಂದ್ರೆ ಎಲ್ಲಿ ಇಟ್ಕೊಳ್ಳೋ, ಕಿಶೆದಾಗ ಹಿಡಿತದ ಕ್ಯಾಮ್ರಾ ಅದು. ಓ ಏನೋ ದೋಸ್ತಿದು, ಯಪ್ಪೋ. ಇಪ್ಪತ್ತು ರೂಪಾಯಿ ಹಂಗೆ ಕೊಡು ಅಮೌಂಟ್ ಅಮೌಂಟ್.